Athmavalokana ನಿಮ್ಮ ವಾಹಿನಿಯ ಸಮಸ್ತ ಪ್ರೇಕ್ಷಕ ವೃಂದದವರಿಗೆ ಶ್ರೀಹರಿ ಮಾಡುವ ಸ್ವಾಗತ ಸುಸ್ವಾಗತ. ಆತ್ಮೀಯರೇ, ಎಲ್ಲರಿಗೂ ಈ ಒಂದು ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು, ಬಲಿಪಾಡ್ಯಮಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಸಲ್ಲಿಸುತ್ತಾ ಮತ್ತೆ ಸೂರ್ಯದೇವನಿಗೆ ವಂದಿಸುತ್ತಾ, ಭಾಸ್ಕರಾಯ ವಿದ್ಮಹೆ ಮಹಾದಿತಿಕರಾಯ ಧೀಮಹಿ ತನ್ನೋ ಆದಿತ್ಯ ಪ್ರಚೋದಯಾತ್. ಸೂರ್ಯದೇವನಲ್ಲಿ ನಮ್ಮ ಪ್ರತ್ಯಕ್ಷ ದೇವನಾದಂತಹ ಸೂರ್ಯ ಚಂದ್ರರಲ್ಲಿ ನಮ್ಮ ಒಂದು ಅನುಗ್ರಹವನ್ನ ಬೇಡುತ್ತಾ ಈ ಸಕಲ ಜೀವರಾಶಿಗಳಿಗೂ ಒಂದು ಸನ್ಮಂಗಳವನ್ನ ಉಂಟು ಮಾಡಯ್ಯ ಅಂತ ಸೂರ್ಯನಲ್ಲಿ ಕೇಳುತ್ತಾ ಇವತ್ತಿನ ಒಂದು ವಿಶೇಷವಾಗಿ ಅಂತ ಒಂದು ಸಂಚಿಕೆಯನ್ನ, ವಿಶೇಷವಾದಂತಹ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇನೆ. ಮೈಸೂರಿನಿಂದ ಹೆಚ್ ಡಿ ಕೋಟೆಗೆ ಹೋಗುವಂತ ಮಾರ್ಗದಲ್ಲಿ ಆ, ವಿಷ್ಣುವರ್ಧನ್ ಸ್ಮಾರಕ ಇದೆ. ವಿಷ್ಣುವರ್ಧನ್ ಸ್ಮಾರಕ ಇಂದ ಒಂದು ಎರಡು ಕಿಲೋಮೀಟರ್ ಈ ಕಡೆ ಬಂದ್ರೆ ಹಾಳಾಳು ಅಂತ ಒಂದು ಗ್ರಾಮ ಇದೆ. ಹಾಳಾಳು ಗ್ರಾಮದಲ್ಲಿ ನಾವು ಹೊಸ ಮನೆಯನ್ನ ಕಟ್ಟಿಕೊಂಡು ಬಂದಿದ್ದೇವೆ. ನಮ್ಮ ಹೊಸ ಮನೆ ಸುತ್ತಮುತ್ತಲಿರುವಂತ ಗಿಡಗಳನ್ನ, ಮರಗಳನ್ನ, ಯಾವ್ಯಾವ್ದು ಔಷಧೀಯ ಸಸ್ಯಗಳು ಯಾವ್ಯಾವ್ದನ್ನ ನಾವು ಬಳಸಬಹುದು ಅನ್ನೋ ಕುತೂಹಲಕ್ಕೆ ಒಂದು ಕಾರ್ಯಕ್ರಮವನ್ನು ಮಾಡೋಣ ಅಂತ ಮಾಡ್ತಾ ಇದ್ದೇನೆ. ನೀವು ನೋಡ್ತಿದ್ದೀರಾ, ಹಳದಿ ಹೂ ಬಿಟ್ಟಿದೆ. ಇದು ತಂಗಡಿ ಹೂವು ಅಂತ, ತಂಗಡಿ ಗಿಡ ಅಂತ ಇದನ್ನ ಹೇಳ್ತೇವೆ. ಹೊನ್ನಾಬರಿಕೆ, ಹೊನ್ನಂಬರಿಕೆ ಅಂತೆಲ್ಲ ಕರೀತಾರೆ, ಅಂಬರಿಕೆ ಅಂತೆಲ್ಲ ಕರೀತಾರೆ. ಅಂದ್ರೆ ಇದು ಹಳದಿ ಹೂ ನೋಡೋಕೆ ಬಹಳ ಸುಂದರವಾಗಿ ಕಾಣುತ್ತೆ. ಹೊನ್ನು ಅಂತಂದ್ರೆ ಬಂಗಾರ, ಹೊನ್ನು ಅಂತಂದ್ರೆ ಚಿನ್ನ, ಅಂಬರಿಕೆ ಅಂತಂದ್ರೆ ಆಕಾಶ. ಈ ಗಿಡದಿಂದ ಆಕಾಶನ ನೋಡಿದ್ರೆ ಈ ಹೂವೆಲ್ಲ ಆಕಾಶವನ್ನ ಆವರಿಸಿದೆ ಅನ್ನೋ ಒಂದು ಭಾವನೆ ಬರ್ತದೆ. ಹಾಗಾಗಿ ಇದನ್ನ ಹೊನ್ ಹೊನ್ನಂಬರಿಕೆ ಅಂತ ಕರೆಯೋದುಂಟು. ತಂಗಡಿ ಅಂತ ಕೂಡ ನಾವು ತಂಗಡಿಕೆ, ತಂಗಡಿ ಹೂ ಅಂತ ಕೂಡ ಕರೆಯೋದುಂಟು. ನಾನು ಬಹಳ ಪುಟ್ಟವನಾದ ಆದ ದೆಸೆಯಿಂದನೂ ಕೂಡ ಗ್ರಾಮೀಣ ಭಾಗದಲ್ಲಿ ನಮ್ಮ ಚಿಕ್ಕಪ್ಪನ ಮನೆಗೋ ದೊಡ್ಡಪ್ಪನ ಮನೆಗೋ ಹೋದ ಅಂತ ಸಂದರ್ಭದಲ್ಲಿ ಇದರ ಒಂದು ಈ ಹೂವಿನಿಂದ ಮಾಡಿದಂತಹ ಚಹಾನ ನಾನು ಹೆಚ್ಚು ಸೇವನೆ ಮಾಡಿದ್ದೇನೆ. ಹೆಚ್ಚು ನಮಗೆಲ್ಲ ಚಿರಪರಿಚಿತ. ತಂಗಡಿ ಹೂವು ಸಿಕ್ಕಿದ್ರೆ ಇವತ್ತಿಗೂ ಕೂಡ ನಗರಗಳಲ್ಲಿ ತಂಗಡಿ ಹೂವು ಸಿಕ್ತು ಅಂತಂತಂದ್ರೆ ನಾನಂತೂ ಬಿಡ್ಲಿಕ್ಕಿಲ್ಲ. ನೀವೇನ್ ಮಾಡ್ತೀರಾ ನನಗ್ ಗೊತ್ತಿಲ್ಲ. ನಾನಂತೂ ಅದನ್ನ ಹೂವಿನ ಜಾಡನ್ನ ಹಿಡಿದು ಒಂದಷ್ಟು ಹೂವನ್ನು ಕೂಗಿ ಕುಯ್ಕೊಂಬಂದು ಆ ಕಾಫಿಗೆ ಮತ್ತೆ ಚಹಾಕ್ಕೆ ಪರ್ಯಾಯವಾಗಿ ಇದನ್ನ ಬಳಸಿ ಚಹಾ ಮಾಡೋದು ನನ್ನ ಒಂದು ಖುಷಿ. ನೀವೇನು ಮಾಡ್ತೀರಾ ನಿಮಗ್ ಬಿಟ್ಟಿದ್ದು. ನೋಡಿ, ಈ ಗಿಡ ಸಾಕಷ್ಟು ಆ ನಾನು ಮೊದ್ಲೇ ಹೇಳ್ದಾಗೆ ಹೊನ್ನಂಬರಿಕೆ ನೋಡಕ್ ಬಹಳ ಸುಂದರವಾಗಿ ಇಡೀ ಚಿನ್ನನೇ ಆವರಿಸಿಕೊಂಡಿರುವ ಹಂಗೆ ಗಗನ ಚಿನ್ನಮಯ ಆಗಿದೆ ಅನ್ನೋ ನಮಗೆ ಭಾಸವಾಗ್ತದೆ.
ಇದರ ಬೇರು, ಈ ಗಿಡ ಕುರುಚಲು ಗಿಡ ಜಾತಿಗೆ ಸೇರಿದಂತ ಗಿಡ ಇದು. ಇದಕ್ಕೆ ನಾವು ನೀರು ಹಾಕ್ಬೇಕಾಗಿಲ್ಲ, ಗೊಬ್ಬರ ಹಾಕಬೇಕಾಗಿಲ್ಲ, ತನಗೆ ತಾನೇ ಎಲ್ಲೆಂದರಲ್ಲಿ ಬೆಳೆಯುವಂತಕ್ಕಂತ ಕುರುಚಲು ಗಿಡ. ಇದರ ಬೇರಿನಿಂದ ನಾವು ಚರ್ಮ ಹದ ಮಾಡ್ಲಿಕ್ಕೆ ಸಾಕಷ್ಟು ಬಳಸ್ತಾರೆ, ಬಳಸೋದುಂಟು. ಕೆಂಪುಗೆ ಬರುತ್ತೆ. ಎಲ್ಲಿ ಬೇರೆಗಳನ್ನ, ಎಲ್ಲಿ ಚರ್ಮಗಳನ್ನ ಕೆಂಪು ಬಣ್ಣಕ್ಕೆ ತಿರುಗಿಸ್ಬೇಕು ಅಂತ ಕಡೆ ಈ ಬೇರನ್ನ ಚೆನ್ನಾಗಿ ಆ ತೆಗೆದು ಅದನ್ನ ಆ ಚರ್ಮ ಸಂಸ್ಕರಣಾ ಕಾರ್ಯ ಕ್ರಿಯೆಯಲ್ಲಿ ಬಗ ಕ್ರಿಯೆಯಲ್ಲಿ ಬಳಸುವುದು ವಾಡಿಕೆ. ಅದಂತರ ಇನ್ನೂ ಒಂದು ನೇರ ನಮಗೆ ಉಪಯೋಗ ಹೇಳ್ಬೋದು ಅಂತಂದ್ರೆ, ಲೈಂಗಿಕ ಕ್ರಿಯೆಯಲ್ಲಿ ಆಸಕ್ತಿ ಕಡಿಮೆ ಆದಂತ ಪುರುಷರಿಗೆ ಇದರ ಈ ಬೇರನ್ನ ಚೆನ್ನಾಗಿ ಕುಟ್ಟಿ ಪುಡಿ ಮಾಡಿ ಅದ ಹಾಲಲ್ಲಿ ಹಾಕಿ ಕೊಡುವುದರಿಂದ ಹೆಚ್ಚು ಶಕ್ತಿವರ್ಧಕ, ಲೈಂಗಿಕ ಕ್ರಿಯೆಯಲ್ಲಿ ತೊಡಗಲಿಕ್ಕೆ ಶಕ್ತಿವರ್ಧಕವಾಗಿ ವರ್ಧಕವಾಗಿ ಇದು ಉಪಯೋಗ ಆಗ್ತದೆ. ಇನ್ನು ತೊಗಟೆಗೆ ಬಂದರೂ ಕೂಡ ಅಷ್ಟೇ, ತೊಗಟೆಯ ಪುಡಿ ಕೂಡ ಚರ್ಮ ಹದಕ್ಕೆ ಬಳಸುವುದುಂಟು. ಇನ್ನು ನೇರವಾಗಿ ಈ ಎಲೆ ಎಲೆ ನೋಡಿ ಸ್ವಲ್ಪ ಹುಣಸೆ ಎಲೆ ತರ ಇದೆ. ಅದು ಬಿಟ್ಟು ಅಂತಂದ್ರೆ ಶಂಖಪುಷ್ಪದ ಎಲೆ ಮಾದರಿಯಲ್ಲೂ ಕೂಡ ಇದು ಇದೆ. ಆ ಈ ಎಲೆನ ಕೂಡ ನಾವು ಗ್ರೀನ್ ಟೀ ಅಂತ ನಾವು ನಗರ ಪ್ರದೇಶಗಳಲ್ಲಿ ಏನ್ ಬಳಸ್ತೇವೆ, ಆ ಗ್ರೀನ್ ಟೀಗೆ ಪರ್ಯಾಯವಾಗಿ ಹಸಿ ಎಲೆನೆ ಕುಯ್ದುಕೊಂಡು ಒಂದು ರೀತಿ ಕುದಿಸಿ ಅದನ್ನ ಚಹಾ ಮಾಡುವುದರಿಂದ ನಮಗೆ ಒಂದ್ ರೀತಿ ಉಲ್ಲಾಸಭರಿತವಾಗಿರುತ್ತೆ, ಅವತ್ತಿನ ದಿನ ಎಲ್ಲ ಉಲ್ಲಾಸಭರಿತವಾಗಿರುತ್ತೆ ಅಂತ ಹೇಳಬಹುದು. ಸಾಕಷ್ಟು ರೀತಿ ಈ ಎಲೆ ನಮಗೆ ಉತ್ತೇಜಕವಾಗಿದೆ, ಒಂದು ರೀತಿಯ ಶಕ್ತಿವರ್ಧಕ ಕೂಡ ಅಂತ ನಾವು ಹೇಳ್ಬೋದು. ಇನ್ನು ನೇರವಾಗಿ ಹೂವಿಗೆ ಬಂದ್ರೆ ಹೂವನ್ನ ಮಾಡಿದಂತ ಚಹಾ ಕೂಡ ನಮ್ಗೆ ಆರೋಗ್ಯ ವರ್ಧಕ. ಅಂತಂದ್ರೆ ಆ ಹೃದಯ ಆರೋಗ್ಯ ಸಮಸ್ಯೆ ಇದರಿಂದ ನಿವಾರಣೆ ಆಗುತ್ತೆ ಅನ್ನೋದು ನಮ್ಮ ನಂಬಿಕೆ. ನಾನು ಆ ಕಾರಣದಿಂದ ಚಿಕ್ಕವನಿದ್ದಾಗಿಂದನೂ ಇದನ್ನ ರೂಢಿಸ್ಕೊಂಡು ಬಂದಿದ್ದೇನೆ. ತಂಗಡಿ ಹೂವಿನ ಮಾಡಿದಂತ ಚಹಾ ಹೃದಯ ಕಾಯಿಲೆಗಳನ್ನ ದೂರ ಇಡುತ್ತೆ, ಹೃದಯಾಘಾತ ಆಗೋದನ್ನ ದೂರ ಇಡುತ್ತೆ ಅನ್ನೋದು ನನ್ನ ನಂಬಿಕೆ. ಇದು ನೋಡಿ, ಈ ಹೂಗಳೆಲ್ಲ ಇದೆಯಲ್ಲ, ಹೂವು ಮತ್ತೆ ಈ ಮೊಗ್ಗು ಇದನ್ನೆಲ್ಲ ಬಳಸಿ ಚಹಾ ಮಾಡೋದುಂಟು. ಇದು ಅಕ್ಟೋಬರ್ ಆದ್ರಿಂದ ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ಅಷ್ಟೊತ್ತಿಗೆ ಕಾಯಿ ಬರ್ತದೆ. ಆ ಕಾಯಿ ಇವಾಗ ಕಾಯಿ ತುಂಬಾ ಪುಟ್ಟದಾಗಿದೆ. ಆ ಡಿಸೆಂಬರ್ ಅಷ್ಟು ಬರೋ ಕಾಯಿನ ಬೀಜದಲ್ಲಿ ಜಜ್ಜಿ ಪುಡಿ ಮಾಡಿ ಆ ಬೀಜನ ನಾವು ಹಾಲಿಗೆ ಹಾಕೊಂಡು ಕುಡಿಯೋದ್ರಿಂದ ಸೇಮ್ ಬೋರ್ಮಿಟಾ ರುಚಿ ಅಷ್ಟನ್ನೇ ಬರುತ್ತೆ, ಬೋರ್ಮಿಟಾ ಟೇಸ್ಟೇ ಕೊಡುತ್ತೆ. ಬೀಜದಿಂದ ಪುಡಿ ಮಾಡಿದಂತ ಆ ಬೀಜದ ಪುಡಿಯನ್ನ ಹಾಲಿಗೆ ಹಾಕೊಂಡು ಸಕ್ಕರೆ ಹಾಕೊಂಡು ಕುಡಿಯೋದ್ರಿಂದ ನಮಗೆ ನೇರವಾಗಿ ಬೋರ್ಮಿಟಾ ರುಚಿ ಬರ್ತದೆ. ಇನ್ನು ಅದು ಬಿಟ್ರೆ ಸುಟ್ಟ ಗಾಯಗಳು ಅಥವಾ ಯಾವ್ದಾದ್ರು ಒಂದು ಆಕ್ಸಿಡೆಂಟ್ ಆಗಿ ರಕ್ತ ಹೊರಗೆ ಬಂದು ಚರ್ಮ ಎಲ್ಲ ಎಕ್ಕುಟ್ಟೋಗಿದೆ ಅಂತ ಸಂದರ್ಭದಲ್ಲಿ, ಗಾಯಗಳಾದ ಸಂದರ್ಭದಲ್ಲಿ ಇದರ ಈ ಒಂದು ಏನ್ ನೀವು ನೋಡ್ತಾ ಇದ್ದೀರಾ ಈ ಹೂ ಏನಿದೆ, ಈ ಹೂವನ್ನ ಬಾಣ್ಲೆಗೆ ಹಾಕಿ ಹುರಿದು, ಯಾವ ತರ ಹುರಿಬೇಕಂದ್ರೆ ಇದಕ್ಕೆ ಎಣ್ಣೆ ಹಾಕಂಗಿಲ್ಲ, ಹಾಗೆ ನೇರವಾಗಿ ಹುರಿತಾ ಹೋಯ್ತು ಅಂತಂದ್ರೆ ಇದು ಸುಡುತ್ತೆ. ಸುಟ್ಟ ಒಂದು ರೀತಿಯ ಆ ಬೂದಿ ತರ ಕಪ್ಪಗಾಗುತ್ತೆ. ಆ ಕಪ್ಪಗಾದಂಥದನ್ನ ಸಂಗ್ರಹಿಸಿ ಮಿಕ್ಸಿಗೆ ಹಾಕಿ ಪುಡಿ ಮಾಡಿ ಆ ಪುಡಿನ ಅದನ್ನ ಸಂಗ್ರಹ ಮಾಡಿ ಇಟ್ಕೋಬೇಕು. ಮುಖಕ್ಕೇನಾದ್ರೂ ಒಂದು ರೀತಿಯ ಸುಟ್ಟು ಗಾಯ ಆಗಿದೆ ಅಂದ್ರೆ ಎಣ್ಣೆ ಹಚ್ಕೊಂಡ್ಬಿಡ್ಬೇಕು. ಫಸ್ಟ್ ಕೊಬ್ಬರಿ ಎಣ್ಣೆ ಹಚ್ಕೊಂಡ್ಬಿಡ್ಬೇಕು. ಕೊಬ್ಬರಿ ಎಣ್ಣೆ ಹಚ್ಚಿದ ನಂತರ ಇದರ ಒಂದು ಪುಡಿ ಏನಿದೆ, ಒಂದು ರೀತಿಯ ಬೂದಿ ಪುಡಿ ತರ ಏನ್ ಕಾಣಿಸುತ್ತೆ ಅದನ್ನ ಉದುರಿಸ್ತಾ ಬರ್ಬೇಕು. ಒಂದು ಮೂರ್ ಎರಡರಿಂದ ಮೂರು ದಿನ ಮಾಡೋದ್ರಿಂದ ನಮಗೆ ಮುಖದಲ್ಲಾದಂತಹ ಸುಟ್ಟು ಗಾಯ ವಾಸಿಯಾಗುತ್ತೆ. ಮುಖದಲ್ಲಿ ಮಾತ್ರ ಅಂತಲ್ಲ, ಎಲ್ಲೇ ದೇಹದ ಯಾವುದೇ ಅಂಗಾಂಗದಲ್ಲೂ ಕೂಡ ಸುಟ್ಟು ಗಾಯ ಅಥವಾ ಆ ಆಕ್ಸಿಡೆಂಟ್ ಆಗಿ ಗಾಯ ಮಾಡಿಕೊಂಡ ಒಂದು ಸ್ಥಿತಿ ಇದ್ದಾಗ ಈ ರೀತಿ ಬಳಸೋದ್ರಿಂದ ಸಂಪೂರ್ಣವಾಗಿ ಆ ಅದನ್ನ ವಾಸಿ ಮಾಡ್ಬೋದು ಅಂತ ಹಿರಿಯರೆಲ್ಲ ನಂಬಿರೋದು ಉಂಟು. ಇನ್ನು ಅದು ಬಿಟ್ರೆ ತೀರಾ ಹಳೆಯ ಗಾಯ ಏನಾದ್ರು ಇತ್ತು ಅಂತಂದ್ರೆ ಅದಕ್ಕೂ ಸೇಮ್ ಇದೇ ಮೆಥಡ್. ಆ ಗಾಯದ ಮೇಲೆ ಒಂಚೂರು ಕೊಬ್ಬರಿ ಎಣ್ಣೆ ಹಚ್ಬಿಡ್ಬೇಕು. ಈ ಹೂವಿನಿಂದ ಮಾಡಿದಂತಹ ಏನು ಹುರಿದು ಪುಡಿ ಮಾಡಿರ್ತೀವಿ, ಆ ಪುಡಿಯನ್ನ ಅದ್ರ ಮೇಲೆ ಉದುರಿಸೋದ್ರಿಂದ ಒಂದು ಹದಿನೈದರಿಂದ ಇಪ್ಪತ್ತು ದಿನಗಳ ಕಾಲ ಉದುರಿಸೋ ಮಾಡೋದ್ರಿಂದ ಆ ಹಳೆಯ ಗಾಯನೂ ಕೂಡ ನಾವು ಹೋಗಲಾಡಿಸ್ಬೋದು ಅನ್ನೋದು ಹಿರಿಯರ ಒಂದು ನಂಬಿಕೆ. ತಂಗಡಿ ಏನಿದೆ, ನನಗೆ ಬಹಳ ಅಚ್ಚುಮೆಚ್ಚಿನ ಈ ಗಿಡ ಇದು. ನಾವಿದನ್ನ ನಗರ ಪ್ರದೇಶದಲ್ಲಿ ಯಾವ್ದಾರ ಕಾರ್ಖಾನೆಯಲ್ಲೋ ಅಥವಾ ಯಾವ್ದಾರ ಒಂದು ದೊಡ್ಡ ಪಾರ್ಕ್ ಉದ್ಯಾನವನದಲ್ಲಿ ಶೋ ಆಗಿ ಕೂಡ ಬೆಳೆಸೋದುಂಟು. ಶೋ ಆಗಿ ಬೆಳೆಸಿದಾಗ ಈ ಗಿಡದ ಪರಿಚಯ ಇರೋರು ಅವಾಗ ಅವಾಗ ಬಂದು ಸೊಪ್ಪು ಕಿತ್ಕೊಂಡು ಹೂ ಕಿತ್ಕೊಂಡು, ನಾನು ಆಗ್ಲೇ ಹೇಳಿದಾಗೆ ಚಹಾ ಮಾಡೋದ್ರಿಂದ ಆರೋಗ್ಯಕ್ಕೆ ಸಾಕಷ್ಟು ನೇರವಾದ ಸಮಸ್ ನೇರವಾದಂತಹ ಪ್ರಯೋಜನ ಅಂತೂ ಇದೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಲೈಂಗಿಕ ಕ್ರಿಯೆಯಲ್ಲಿ ಆಸಕ್ತಿಯನ್ನು ಕಳೆದುಕೊಂಡಂತ ಪುರುಷರಿಗಂತೂ ಇದು ಒಂದು ರೀತಿಯ ಚೈತನ್ಯದಾಯಕವಾದಂತಹ ಗಿಡ ಕೂಡ ಹೌದು ಅಂತ ನನ್ನ ನಂಬಿಕೆ. ಆ ನಾನು ನಮ್ಮ ಹೊಸ ಮನೆಯ ಸುತ್ತ ಹೀಗೆ ಸುತ್ತಾಡ್ತಿದ್ದ ಅಡ್ಡಾಡ್ತಿದ್ದ ಸಂದರ್ಭದಲ್ಲಿ ಕಣ್ಣಿಗೆ ಏನೇನು ಪ್ರಯೋಜನಕಾರಿ ಸಸ್ಯಗಳು ಕಾಣುತ್ತೆ ಅದನ್ನ ಸೆರೆ ಹಿಡಿಯುವ ಪ್ರಯತ್ನ ನಾನು ಮಾಡಿದ್ದೇನೆ. ಇದು ಯಾರಿಗೂ ಗೊತ್ತಿಲ್ಲ, ನಾನು ತಿಳಿಸ್ತಿದ್ದೇನೆ ನೋಡಿ ಅನ್ನೋ ಭಾವನೆಯಿಂದ ನಾನು ಮಾಡ್ತಿಲ್ಲ. ನನಗೆ ಏನು ಆಸಕ್ತಿ ಅಂತಂದ್ರೆ ಯಾವ್ಯಾವ್ದೆಲ್ಲ ಪ್ರಯೋಜನಕಾರ ಅಂತ ಬ ಬರುವಂತಹ ಸಸ್ಯಗಳನ್ನ ಪಟ್ಟಿ ಮಾಡಬೇಕು ಅನ್ನೋದೊಂದು ಚಟ ನನಗೆ. ಹಾಗಾಗಿ ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ಈ ಆವರಿಕೆ ಗಿಡಕ್ಕೆ ಒಂದು ಬಳ್ಳಿ ರೀತಿ ಹಬ್ಬಿಕೊಂಡಿದೆ. ಇದು ಬೆಕ್ಕಿನ ಬುಡ್ಡೆ ಗಿಡ ಅಂತ ಹೇಳೋದುಂಟು. ಮಂಡಿ ನೋವಿಗೆ ಸಾಕಷ್ಟು ಆ ರೀತಿ ರಾಮಬಾಣದಂತೆ ಕೆಲಸ ಮಾಡುವಂತ ಬೆಕ್ಕಿನ ಬುಡ್ಡೆ ಗಿಡ. ಇದರ ಆ, ಕಾಯಿ ನೋಡಿ, ಇಲ್ಲಿ ಒಂದಿದೆ ನೋಡಿ, ಇದು ಬೆಕ್ಕಿನ ಬುಡ್ಡೆ ಗಿಡ ಇದು. ಆ ಇದನ್ನ ಇನ್ನೊಂದು ಸಂಚಿಕೆಯಲ್ಲಿ ಇದರ ಪೂರ ವಿಚಾರವನ್ನ ತೆಗೆದುಕೊಳ್ಳೋಣ ಅಂತ ಹೇಳ್ತಾ, ಈ ಒಂದು ತಂಗಡಿ ಹೂವನ್ನ ಸಂಗ್ರಹ ಮಾಡಿ ಚಹಾ ಮಾಡೋದಂತೂ ಮರಿಬೇಡಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಿದ್ದೇನೆ. ಎಲ್ಲರಿಗೂ ನಮಸ್ಕಾರ.